ಗಜಮಾ ಗೌಡ್ರಿಗೆ, ಗಜಮಾ ಗೌಡ್ರಿಗೆ, ಗಜಮಾ ಗೌಡ್ರಿಗೆ, ಗಜಮಾ ಗೌಡ್ರಿಗೆ.
ಗಪ್ಪು, ಇಲ್ಲಿ ಯಾರಿಲ್ಲ, ಯಾಕೆ ಒದರಾಡ್ತಿ?
ಏ ಗೌಡ್ರ, ಗಜ್ಮಾ ಸಲದೆ ನಿಮ್ದು ಅವಾರ್ಡ್ ಬರ್ಲತ್ತದ. ಎಷ್ಟು ಮಂದಿ ಹಾಕ್ಲಕ್ ಬರ್ಲತ್ತೀರಿ ಗೌಡ್ರ ನಿಮ್ಗ?
ಒಟ್ಟು ನೀನೇ ಹಾಕೊಂಡಲ್ಲ, ನನಗ್ ಒಂದರ ಹಾಕದಿ.
ಏ ದಿನ ಹಾಕೋತಿರಲ್ರಿ ಗೌಡ್ರ, ಇವತ್ತೊಂದ್ ದಿವ್ಸ ಹಾಕೊಂದಿನ.
ಮೂಡೆ ಆಫ್ ಮಾಡಿರ್ತಿ ಬಾ.
ಏ ಹಿಂಗ್ ಹೆಂಗ್ ಮಾತಾಡ್ತೀರಿ ಗೌಡ್ರ?
ನಾನೇ ಕಿಸ್ಬಾಯಾಗ ಮಾತಾಡ್ದ?
ಏನ್ ಮಾತಾಡ್ತೀರಿ ನೀವು?
ಅಲ್ಲೋ ದಡ್ಡ ಸುಳಿ ಮಗನ, ಗೌಡ್ರು ಬಂದ್ರ ಹೇಳಿ ದಾಂಡಿಗೆ ಕುರ್ಚಿ ತಂದು ನನ್ನ ಕುಡ್ಸ್ಯಾರ. ಕುಡ್ಸಾನ ಹೂವಿನಾರ ಒಬ್ರ ಆಗನ ಒಬ್ರು ತಂದು ಹಾಕ್ಲಕತ್ತಾರ. ಬರ್ತಿ ಬಗ್ತಿ ಹಾಕೋತಿ, ಬರ್ತಿ ಬಗ್ತಿ ಹಾಕೋತಿ, ಒಂದರ ಹಾಕ್ಬಟ್ಟಿ ನನಗ ಏನ್ ನಿಂತು ಹೊಯ್ಕೊಳ್ಳಿ. ಗೌಡರ ಮರ್ಯಾದೆ ಸುದೇ ಕಡೆದಾಗಿದ್ದಿ ದಡ್ಡ ಸುಳಿ ಮಗನ ಒಯ್ದು.
ಏ ಏನ್ ಹುಚ್ಚದ್ರಿ ಗೌಡ್ರ, ತಾವ್ ಒಂದ್ ದಿವ್ಸಕ್ ಹಾಕೊಂದಕ್ಕೆ ಹಿಂಗ್ ಮಾಡ್ತೀರಿ. ನಿಮ್ಗ್ ದಿನ ಹಾಕ್ತಾರಲ್ರಿ, ನಾ ಏನ್ರಿ ಹತ್ತೀನ್ರಿ? ಇವತ್ ಒಂದ್ ದಿವ್ಸ ಹಾಕ್ಯಾರ, ಹಾಕಿ ಬಿಡ್ರಲ್ರಿ. ಹೆಂಗ್ ಕಾಣಿಸ್ಲತ್ತೀನ್ರ? ನಿಮ್ಕಿಂತ ಭಾರಿ ಕಾಣಿಸ್ಲತ್ತೀನಿ ಏನೇನ್ ಸಾದಾ ಕಾಣಿಸ್ಲತ್ತೀನಿ?
ಅಲ್ಲೋ ನೀ ಎಟ್ ಬೇಕಾದಟ್ಟಿ ಹಾಕೋ, ನನಗ್ ಚಿಂತಿಲ್ಲ. ಆ ಮಗ ನನ್ನ ಮಗ್ಗಲ್ ಕೂತಿದಲ್ಲ, ಅವನಿಗೆ ಒಬ್ರ ಹಾಕಿದ್ರು ಅವನ್ ಚಿಂತೆ ಹತ್ತಿತ್ತು ನನಗ. ಅವನ ಮುಂದೆ ಏನದ ನನ್ನ ಮರ್ಯಾದೆ ಕಳೆದಿಟ್ಟಿ. ಒಂದೊಂದ್ ಕಾಲಕ್ಕ ಏನು ಅವನ್ ನಂದ್ ಎಂತ ತಿಂಡಿ, ಒಂದ್ರ ಕಾಲಾಗ ಆ ಆ ತಿಂಡಿ ಕಾಲಾಗ ನಾವು ಹೊಲ ಮನಿ ಎಲ್ಲಾ ಕಳ್ಕೊಂಡಿದ್ದೆವು. ಆದ್ರೂ ಆ ತಿಂಡಿ ಬಿಟ್ಟಿಲ್ಲ ನಾವು. ಈಗಾದ್ರ ಅದೇ ತಿಂಡಿ ಆಗಿದ್ದೇವು.
ಮತ್ಯಾವ್ದ್ರಿ ತಿಂಡಿ?
ಅದೇ ಹೂವಿನಾರ್ ಕಾಲಾಗ ಆ, ಅದೇ ತಿಂಡಿ ಇನ್ನತನ ಬಿದ್ದದ. ಆದ್ರೂ ಅವನಿಗೆ ನನಗೆ ಇನ್ನೊಂದ್ ತಿಂಡಿ ಬಿದ್ದದ.
ಮತ್ಯಾವ್ದ್ರಿ ಗೌಡ್ರ?
ಮತ್ತೆ ಯಾವ್ದಲ್ಲಕ್ಕೆ ಏನದ? ಅದೇ ನೀ ಅವಾಗ ನನ್ನ ಬಲಿ ಕೆಲ್ಸಕ್ಕೆ ಬಂದಿತ್ತಿಲ್ಲ, ಅವಾಗಿನ ತಿಂಡಿ ಅದ. ಅದೇ ಸುಮಿತನ ಕಾಲಾಗ ಹಾ ಅದು ತಿಂಡಿನ ಬಿದ್ದದ.
ಹಾ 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 ಹಾ
ಆದ್ರೂ ನಾ ಬಿಡ ಮಗ ಅಲ್ಲ.
ಗೌಡ್ರ, ನಿಮಗ್ ನೀಗ್ತಿತ್ತು ಮಾಡ್ರಿ.
ಹಾ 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 ಇತ್ ತಗೋ, ಇತ್ ತಗೋ.
ನಾ ಅದಿನ್ಲ, ನಾ ಅದಿನ್ಲ. ಏ ಎದಕ್ರಿ?
ಹ್ಞೂ ಕಟ್ಟಿ ನನಗ.
ಏ ಏನ್ ಹುಚ್ಚದ್ರಿ ಗೌಡ್ರ, ನಿಮಗ್ ಬಾಗಾದಾಗಲ್ಲ ಅಂತೇಳಿ ಹೂವಿನಾರ ನಾ ಹಾಕೊಂಡ್ ಬಂದ ಮಗ.
ಹಾ ಅದೇ.
ಆ ನಿಮಗ್ ನೀವಿಲ್ಲಾರ ಕೆಲಸ ಹೇಳ್ರಿ, ನಾ ಮಾಡ್ತೀನಿ.
ಹಾ ಹಾ, ಇರ್ಲಿ ಬಾ, ಶಾಣೆ ಐತಿ.
ಹಾ ಸರಿ.
ಬಸ್ಕಿ ಗೌಡ್ರಿಗೆ ಜೈ, ಬಸ್ಕಿ ಗೌಡ್ರಿಗೆ ಜೈ, ಬಸ್ಕಿ ಗೌಡ್ರಿಗೆ ಜೈ.
ಇಲ್ಲಿ ಯಾರ್ದಾರು ಸುಮ್ ಕುಂದ್ರು.
ಯಾರು ಇರಲಕ್ಕ ಬಿಡಲಕ್ಕ ರೀ ಗೌಡ್ರ, ಆದ್ರ ನಿಮ್ದು ಹೋಯ್ತ್ರಿ ಇವತ್ತ.
ಆದ್ರ ನಿನ್ ಗೊತ್ತಾಗೈತಿಲ್ಲ ಹೋಗಿದ ಅವನು ಆ ಮಗನಿಗೆ ಬಿಡಲ್ಲ ಇವತ್ತ. ಮನಿತನ ಹೋಗಿ ನಂದ್ ಹೆಂಗ್ ಹೆಂಗ್ ಹೋಗ್ಯದ ಹೆಂಗ್ ಹೆಂಗಿಲ್ಲ ಎದ್ರ ಬಗ್ಗೆ ಹೋಗ್ಯದ ಅನ್ನೋದು ಕೇಳೋದಿನ್ನ ನಡಿ.
ಏ ಹೇ ಬಸ್ಕಿ ಗೌಡ್ರಿಗೆ ಜೈ, ಬಸ್ಕಿ ಗೌಡ್ರಿಗೆ ಜೈ.
ಸುಮ್ಮನೆ ಕುಂದ್ರಲೇ ನಾವು ನಡ ಒಯ್ದ ಏನಿಂದ ಕಿರಿಕಿರಿ ಆದ್ರ ನನಗ್ ತಿಳಿವಲಾಗ್ಯದ ಅವ್ನು ನಡ ಒಯ್ದು.
ಗೌಡ್ರ ನನಗೆ ಸುಮ್ ಕುಂಡ್ರಾಕ್ ಇಟ್ಕೊಂಡಿರಿ ಏನ್ರಿ ನೀವು? ಬಸ್ಕಿ ಗೌಡ್ರಿಗೆ ಜೈ.
ಸುಮ್ ಕುಂದ್ರಬೇಡ, ಎರಡು ಹೊಡೆದ್ರೆ ಹೊಡಿ ನನಗ.
ನನಗ ಅವ್ರಿ ಗೌಡ್ರಿ ಕಾಲಾಗ.
ಅದ್ರ ನಿನ್ನೂ ತೆಗೆದು ಹೊಡ್ಯಾಂಗ ಕಾಣ್ತಿ ನನಗ.
ಇಲ್ರಿ ಅವ್ರಿ ಅದು ಹಾಕೋತ್ರಿ ಕೂಡ್ಲಕತ್ರಿ ಏನ್ ಮಾಡಿದ್ರಿ ನಾ?
ಹ್ಯಾಂಗ ಒಲೆ?
ಇಲ್ರಿ ಅವ್ರಿ ಬರ್ರಿ.
ನಾವು ನಡ ಒಯ್ದು ನನ್ನ ನನಗ ತಲಿ ಒಳಗ ನನಗ ಅಕ್ಕಿಂದ ಬರೀ ಅಕ್ಕಿಂದ ಚಿಂತೆ ನನಗ ತಲಿ ಒಳಗ. ಆದ್ರೂ ಆ ಮಗನ್ ಬಿಡಲ್ಲ ಇವತ್ತ.
ನಾ ಇದ್ದೀರಲ್ರಿ ಗೌಡ್ರೆ, ಯಾಕೆ ಅಂಜಿತ್ತೀರಿ?
ಅದು ಏನೋ ಅಂದ್ಲೆ ಇದಾಗ ಏನದ ಜೈ ಜೈ ಅಂದ್ಲೆ.
ಬಸ್ಕಿ ಗೌಡ್ರಿಗೆ ಜೈ, ಬಸ್ಕಿ ಗೌಡ್ರಿಗೆ ಜೈ.
ಹಾ ಹೇಳಿ. ನಾಚಿಕೆ ಬರ್ಬೇಕಲ್ಲೇ ನಿನಗ. ಒಳ್ಳೊಳ್ಳೆ ಅನ್ನ ಅಂದ್ರ ಅನ್ನೋದು ಅದು. ನಾವು ಹಣ ಒಯ್ದು ನಡಿ ಸುಮ್ಮ.
ಗೌಡ್ರ ಬರ್ತೀನಿ ಅಂತ ನನಗೆ ಹೇಳಿದ್ರು, ಇನ್ನೂ ಯಾಕೆ ಬಂದಿಲ್ಲ? ಯಾಕಡೆ ಕಂಡ ಕಾಣವಲ್ರಿ ಇಲ್ಲಿನಾದ್ರು. ಇನ್ನ ಬಂದಂಗಿಲ್ಲವ ಇವ್ರು. ಯಾವಾಗ ಬರ್ತೈತಿ ಯಾರಿಗ್ ಗೊತ್ತು ಗೌಡ. ಬರೇ ಬರ್ತೀನಿ ಬರ್ತೀನಿ ಅಂತೈತಿ, ಏನಾದ್ರು ಬರವಲ್ದು. ಯಾವಾಗ ಬಂದಾಗ ಬರ್ತಾನ ಬಿಡು.
ಗೌಡ್ರ
ಅಲ್ಲೋ ಈಕಿ ಮನಿ ಸರಿ ಬತ್ತು ಈಗರ ಹೂವಿನಾರ ಹಾಕು ನನಗ.
ಹೂವಿನ ಹಾರ ಸನೆ ಬಂದ್ರಿ ಗೌಡ್ರ, ಮತ್ತೆ ಬ್ಯಾರೆನೇ ಬರ್ತಾವ. ಏ ಏನ್ ಹುಚ್ಕೊಂಡಿದ್ರಿ ಗೌಡ್ರ ನೀವು? ಗೌಡ್ರ ಅಂತ ಗೊತ್ತಿಲ್ರಿ ಆಕಿಗೆ. ನಾ ಹಾಕೊಂದ್ರೇನು ನೀವು ಹಾಕೊಂದ್ರೇನು ಆಕಿಗೆ ಗೊತ್ತೇ ಆತಲ್ಲ. ಏನ್ ನಾ ಗೌಡ ಆತೀನಿ ನಡ್ರಿಲ್ಲ ಸುಮ್ಮ. ಏ ಹತ್ತಿದ್ರ ಹತ್ತಿ ನಿಮ್ಮ ಮೈ ತೊಳಿತೀರಿ ಕುಡಂದ್ರೇನು ಸೊಳ್ಳತ್ತ.
ಎಂತ
ಹೊಯ್ಕೋರಿ ಗೌಡ್ರ, ಒಳಕೊಂಡೆ ಅದ ಬಂದ್ ಹೊಕ್ಕಿರ್ಬೇಕವ, ಬಂದ್ ಹೊಕ್ಕನವ. ನೀವೇ ನಿಂತು ಹೊಯ್ಕೋತೀರಿ ಇಲ್ಲಿ ನಡ್ರಿ.
ನಾ ಓದಿರ್ತೀನಿ ತಡಿ ಸರಿ.
ಆ ಹೇಳೋದವ್ರ ಮಾತು ಕೇಳ್ರಿ. ಏನ್ ಅನಗಡೆ ರೀ ಗೌಡ್ರ, ಹಿಂಗಾಗಿ ಹೊಯ್ಕೋತ್ ಕೂತೀರಿ ನೀವು. ಎಷ್ಟು ಮಂದಿ ಕೈಲಿ ಮೆಟ್ಲಿ ಹೊಡ್ಸ್ಕೋತೀರಿ? ಇಲ್ಲ ಹೇಳತ್ತೀನಿ, ಒಳಗೆ ಹೊಕ್ಕನವ ಹೊಕ್ಕನ, ಸುಮ್ ಬರ್ರಿ ನೀವು, ನನ್ನ ಮಾತು ಕೇಳ್ರಿ ನೀವು. ಒಳಗೆ ಹೊಕ್ಕನವ.
ಏ ಉತ್ತಗೋಡ್ ಸುಳ್ಳೆ ಮಗನ, ನನ್ನ ಸುಮಾ ನನಗ ಮೋಸ ಮಾಡಂಗಿಲ್ಲ. ಒಳಗೆ ಅದಾಳಕಿ, ಫೋನ್ ಹಚ್ಚಿಲ್ಲ ನನಗ ಬಾ ಅಂದಾಳ. ಈ ಸನ್ಮಾನ ಮಾಡಿ ತೋರ್ಸೋದಿತ್ತು. ನೀ ಏನದ ಮಗ ಹೂವಿನಾರ ಶಾಲ ನೀ ಒಟ್ಕೊಂಡ್ ಕೂತಿದಿ. ಸುಮ್ಮನೆ ಕೂಡ್ರಿ ಜರ. ಸುಮ್ಮ ಏ ಸುಮ್ಮ
ಏನ್ ಕಿಸ್ಬಾ ಇದ್ರಿ ಗೌಡ್ರ ನೀವು? ಸುಮ್ಮನೆ ಕೂತಿನ್ನ.
ಆಕಿ ಹೆಸರು ಸುಮ್ಮ ಅದು. ಸುಮ್ಮನೆ ಕುಂಡ್ರಿ ಜರ ಹಿಂದಕ್ ಸರಿ.
有人。
ಸುಮ್ಮ ಏ ಸುಮ್ಮ ನಾ
ಏ ಯಾರ್ಲಾಗಾರ ಬರ್ತದಲ್ಲ. ಏ ಬರೇ ಸನ್ಮಾನ ಮಾಡ್ಕೊಲ್ಲ ಕತೆ ನೀವು, ಉಳಿದ ಕೆಲಸ ನಾವೇ ಮಾಡ್ಬೇಕು.
ಮಾಡು ಮಾಡು ನೀರ್ ಕರ್ಸು.
ಮಾಡ್ತೀನಿ ನೀವು ಹೋರಿ ನೀವು. ಬಾರೋ ಹೊರಗೆ ಬಾ.
ಹಂಗ ಜಗ್ಗಾಡ ಬೇಡ ಓ ಹೂ ಸುಳೆ ಮಗನ. ಸುಮಾ ಏ ಸುಮಾ ಬಾ ಸೂಕ್ಷ್ಮ ಹೇಳಕಿ, ಹಂಗ ಜಗ್ಗಾಡಬೇಡ. ಹಲೋ ಏ ಸುಮಾ ನಾ ಬಂದಿಂತೇರಿ ಬಾಗ್ಲ.
ನಾನು ಬಂದಿನ ಬಾಗಲ ತೆಗಿ.
ಸುಮ್ಮನೆ ಕುಂಡ್ರು.
ಏನ್ ಸುಮ್ ಕುಂದ್ರತ್ತೀರಿ? ನಿಮ್ ಕೈಲಿ ನೀಗುದಿಲ್ಲ ಅಂತ ಗೊತ್ತಂದ ನನಗ.
ಆಯ್ತು ನೀನೇ ಬಗೆಹರ್ಸ್ಕೊ.
ಏ ಹಿಂಗಾಗಿ ಹೊಯ್ಕೋತ್ ಕೂತೀರಿ ನೋಡಿ ನೀವು. ಸುಮ್ಮ ಏ ಸುಮಾ,
ಅಯ್ಯ ನೀ ಬಂದಿಲ್ಲ, ಗೌಡ್ರ ಎಲ್ಲದಾರ?
ಏ ಹೋಲ್ ಬಿಡುವ ಗೌಡನ್ ಅಂತಂದಿನಿ.
ಹ್ಮ್ ಬಾ ಬಾ.
ಅಪ್ಪ ತೆರೆದಿಲ್ಲ ಬಾಕಲ. ಆ ಇವ ಎಲ್ಲ
No, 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 no.
ಏ ಅಪ್ಪ್ಯ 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 ಏ ಅಪ್ಪ್ಯ,
ಏ ಗೌಡ್ರ, ಏನ್ ಕಾಗಾಡ್ರಿ ನಿಮ್ಮದು? ಸುಮ್ಮನ ಕೆಲಸ ಮಾಡ್ತೀನಲ್ರಿ ನೀವು ಹೇಳುದು. ಏ
ಅಲ್ಲ ಮಾಡಲಕ್ಕ ಒದ್ರ ಬಾಕಲ್ ತೆರಿಸ್ತಾನೆ ಅಂತ ಒಳಗೆ ಹೋಗೋದು.
ಏನ್ ನಾ ಏನ್ ಮಾಡ್ಬಾರ್ದು ಮಾಡಿ ಸುಮಾ ಹೇಳು, ನಾ ಏನ್ ಮಾಡೀನಿ?
ಗೌಡ್ರ, ಅಯ್ಯ ಗೌಡ್ರು ಬಂದ್ರಲ್ಲ, ಹೇಳ್ಬೇಕಿಲ್ಲ. ಯಾವಾಗ ಬಂದ್ರಿ ಗೌಡ್ರ?
ಇವು ನಾವು ಬಾಯ ಮುಂಗ ಕೊಟ್ಟು ಹೊಡಿ ಅಂದೇನು ಬೋಸಡಿ ಮಗನ. ಸರಿ ಅಲ್ಲ, ನೀನು ಅವನಿಗೆ ಒಳಗ್ ತಗೊಂಡು ಕೂತಿ ತಿಳಿಯಂಗಿಲ್ಲ.
ಏ ನೀ ನಡಿ ನಡಿ, ನೀವು ಬರ್ರಿ ಗೌಡ್ರ. ಕೆಲ್ಸ ಇತ್ತು, ಬರ್ರಿ ಗೌಡ್ರ, ನೀವು ಬರ್ರಿ. ಹೋಗ್ ನೀನು ಹೋಗು, ನೀವು ಬರ್ರಿ.
ಕೊಂಡು ಹೋಗಲ್ಲಿ
ಜಲ್ದಿ ಬರ್ರಿ ನೀವು.
ಬರ್ತಾನ ನಡಿ.
ಬರ್ಲ ಬಾಗಿಲು ಕಲಿ ಹಾಕ್ತೀನಿ ಮತ್ತೆ.
ಹಾ.
ಗೌಡ್ರ ಸಾಕ್ ಬರ್ರಿ, ನಾ ಇನ್ನ ಮುಂದ್ ಕಂಡ್ರಾಪಟ್ಟಿ ಸನ್ಮಾನ ಬರ್ತೀನಿ, ಒಳಗೆ ಬಾ ಅಂದ್ರಿ ನನಗ. ಏ ಬರ್ರಿ ಗೌಡ್ರ, ಮತ್ತೆ ಹೇಳ್ತೀನಿ, ಬಾಗಿಲು ಕಲಿ ಹಾಕ್ತೀನಿ ನಾವು, ಪಟ್ನೆ ಬರ್ರಿ. ಸಾಕ್ ಸಾಕ್ ಬರ್ರಿ ಬರ್ರಿ ಗೌಡ್ರ. ಏ ಮುಂದ್ ಸನ್ಮಾನ ಬರ್ರಿ.
ಎಲ್ಲಿ ಹೊಂಟ್ರಿ
ಅವಮಾನ ಆಗೈತಿ ನನಗ್ ಸಿಕ್ಕಂಗೆ.
ಗೌಡ್ರ? ನಾವ್ ಹೋಗೋದು ಸನ್ಮಾನಕ್ಕಲ್ರಿ ಮತ್ತೆ.
ಆಕಿ ಮನಿಗ್ ಹೋಗಿ ಇವತ್ ನನಗೆ ಏನೇನಾಗ್ಯದ ಎಲ್ಲ ಹೇಳ್ಬೇಕನ. ನಡಿ.
ಗೌಡ್ರ ಗಾಡಿ ಇಲ್ಲೇ ಐತಲ್ರಿ.
ಗಾಡಿ ಇದ್ರಲ್ಲಿ ಬರ್ಲಿ ಹೋಗ್ ಗೂಳಿ ಎಂತ ದಿನ ಇಲ್ಲಿ ಯಾರ್ದ ಗಾಡಿ ಇದ್ರ ನನಗೇನ್ ಸಂಬಂಧ ಅದ, ಬಾ ನೀ.
ಬಾ ಮಗನ, ಯಾವಾಗ ಬರ್ತಿ ಬಾ, ಇಲ್ಲೇ ಕುಂದಿರ್ತೀನಿ ನಾನು ಊಟ ಬಡ್ಕೊಂಡು ಬಾಗಿಲು ಕುಂದಿರ್ತೀನಿ, ಯಾವ ಮಗನೂ ಬರಬಾರ್ದು ಮತ್ತೆ. ಜಲ್ದಿ ಬರ್ರಿ ಗೌಡ್ರ.
ಆಕೆ ಏನಾಗೈತಿ ಲೇಲಿ ಮನಿ ಮುಂದ?
ಏನ್ ನನಗ ತಿಳಿಯವಲ್ರಿ ಗೌಡ್ರ ಒಟ್ಟ.
ಏನ್ ಲೇದು ಹೆಣ ಕೂತ ಹಿಂಗ್ ಕೂತದಲ್ಲ ಇಲ್ಲಿ?
ಗೌಡ್ರ ನೀವು ಫೋನ್ ಹಚ್ಚಿ ಬಂದಿರಿ ಏನ್ ಹಂಗೆ ಬಂದಿರಿ ಬರಕರಾಗ?
ಹ್ಮ್ ಹಂಗೆ ಒಂದಿನ ಲೇ ಸ್ವಲ್ಪ ಗೌಡ ಆತಿನ, ಸ್ವಲ್ಪ ಹೊಯ್ಕೋತಿ ಬಡ್ಕೋತಿ ನೋಡು, ಯಾಕೋ ಸತಂಗ್ ಕಾಣ್ತಾರ ಇವ್ರ ಮನ್ಯಾಗ ಯಾರೋ ಒಬ್ರು. ಒಂದೇ ಕೂತದಲ್ಲಿ ಹೆಣ ನೋಡಲ್ಲಿ, ಹೂವಿನ ಹಾರ ಪೂವಿನ ಹಾರ ಹಾಕಿ ಹೋಗ್ಯಾರ ಹೆಂಗ ಅದಕ್ಕ?
ಹಿಂಗತ್ತೀರಿ ಗೌಡ್ರ?
ಹ್ಮ್
ಇವತ್ತು ನಿಮಗ್ ಗೌಡ್ಗೆ ಸಿಕ್ಕಂಗಾಯ್ತು ನೋಡ್ರಿ.
ಯಾಕುಲೆ?
ಹಣ ಅಂತೂ ಒಂದೇ ಅದ್ರಿ, ಕೊಳ್ಳಾಗ ಹೂವಿನ ಹಾರ ಅದ್ರಿ, ತಲೆಗೆ ಸಾಲ ಅದ್ರಿ.
ಹ್ಮ್ ಹ್ಮ್ ಹ್ಮ್
ಸುಮ್ಮ ಹಾಕೋದ್ ಮನಿಗ್ ಹೋಗಿ ಬರೋಣ ನಡ್ರಿ ನಾ.
ಏ ಏನ್ ಹುಚ್ಚ ನನ್ನ ಮಗ ಅದಿವ್ಲೇ ನೀ? ತಿಳಿತದಿಲ್ಲ ನಿನಗೆ ಒಂದ್ ಸ್ವಲ್ಪ ರೇ ಗೌಡದಿನ್ನ.
ಮರ್ಯಾದೆ ಬರ್ತದ್ರಿ ಗೌಡ್ರ, ಮರ್ಯಾದೆ ಹಾಕೊಂಡ್ ಹೋದೇವ ಅಂದ್ರ ಏನ್
ಏನ್ ಹೆಣದ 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 ಮೇಲೆ ಹಾಕೊಂಡ್ ಹೋದ್ರ ಮರ್ಯಾದೆ ಬರ್ತದ? ಏನ್ ಹುಚ್ಚದಿ ಒಲೇ ನೀ?
ಯಾರಿಗ್ ಗೊತ್ತಾಗ್ತದ ಏನ್ರಿ ಗೌಡ್ರ ಅದು ನಾವು ಹಣದ ಮ್ಯಾಗಿಂದ ಹಾಕೊಂಡೇನು?
ನಿನಗ್ ಗೊತ್ತಾದ್ರೇನು ಯಾರಿಗ್ ಗೊತ್ತಾದ್ರೆ ಅಡ್ಡು ಒಂದೇ ಲೇ ನೀ ಅಂತ ಓದಿ ಸುಮ್ಮ ಹೊಯ್ಕೋ ಮಗನ, ಅಲ್ಲಿ ಹೆಣ ಬಿದ್ದದಲ್ಲಿ.
ಯಾ ಗೌಡ್ರ ಹಿಂಗತ್ತೀರಿ ಕಾಯಲ್ತಾರ್ರಿ.
ಏ ಬ್ಯಾಡ್ಲೇ ಲಕ್ಕೆ,
ಸುಮ್ಮ ಕುಂಡ್ರಿ ನೀವು ನೋಡ್ರಿ, ನಾ ಹಂಗ ಹೊಯ್ಕೋತೀಗ ಬರೇ.
ಎರಡು ಕೈಲಿ ಹೊಯ್ಕೋ. ಓ
ಏ ಕಿಸ್ಮಾನ್ ಮೊಮ್ಮಕ್ಕಳೇ, ಎಲ್ಲಿದ್ದು ಬಂದಿರಿ ನೀವು? ಹೋರೆ ಕಡೆ.
ಏ ಲಕ್ಕೆ ಹೇಳು ಲೇ ಗೌಡದಿನ್ ಲೇನ.
ನಾ ಏನಿದ್ದೀರಿ ಕುಣದ ನಿನಗ
ಏ ಏನದಿನಿ ಮುಂಗಾರು ಎರಡು ಜಿಟ್ಟೆಗಿದ್ ಮೊಮ್ಮಗನ, ಇಬ್ಬರಿಗೆ ಒಬ್ಬನಿಗೆ ಕೊಟ್ಟನ ಇಬ್ಬರು ಫಳ್ ಅಂದಿರಿ ಮತ್ತೆ ಹೇಳ್ತೀನಿ ನಾ. ನಡ್ರಿ ಈಗ. ಮೊದಲೇ ನಮ್ಮ ಗೌಡ್ರು ಒಳಗೆ ಬೀಜಿ ಅದಾರ, ಬಂದಾರ ಮೊಮ್ಮಕ್ಕಳು ನೋಡಿ. ಯಾರೋ ನೀವು?
ನೀ ಯಾರ್ಲೇ ಅದು ಹೇಳ ನಮ್ಮ ಮೊದಲ.
ಏ ಒಳಗೆ ಹೋಗಿಲ್ಲ ನಮ್ಮ ಗೌಡ್ರು, ಅವ್ರದ್ದು ಇದು ಅದಿನ್ನ ಇದು ಬಲಗೈ ಬಂಟ.
ಎದಕ್ ಹೋಗ್ಯಾರ ಅವ್ರೊಳಗ? ಏನು ಬಲಗೈ ಬಂಟ ಏನೇನ?
ಅವ್ರಿಗೆ ಹಾಕುದಲ್ಲ ನಾನೇ ಹಾಕೊಂಡ್ ಬರ್ತೀನಿ. ಅವ್ರಿಗೆ ಯಾರು ಹಾಕ್ಲಕ್ ಬರ್ತಾರಲ್ಲ, ಬಗ್ಗಿ ನಿಂದಿರ್ತೀನಿ, ಅವ್ರಿಗೆ ಹಾಕಿ ಹೋತಾರ.
ಹ್ಮ್
ಗೌಡ್ರ?
ಹಾ
ಇವ ಬಗ್ಗಾಕ ಅಂತಂದ್ರೆ ನಾವು ಹಾಕಿ ಹೋಗೋಣೇನ್ರಿ ಇಲ್ಲಿಗೆ?
ಏ ನೀ ಏನು ಮಿಕ್ಕೆ ನಿಂತಿಲ್ಲ ನೀ ಬಗದ್ರಿಗೆ ಹಾಕ್ಲಾಕ?
ಟೈವಲ್ ರೀ ಗೌಡ್ರ, ಟೈವಲ.
ಎಲ್ಲ ನೀನು ಒಯ್ದು ನೀವು ಯಾರಂಗ್ ಕಾಣತನ ಗೊತ್ತೇನಿಲ್ಲ ಅವ? ಪೂರಾ ಹಿಂಗ್ ಹಿಂಡ್ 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 ತೆಗಿತಾರಲ್ಲ ಹಿಂಗ ಮಾವಿನಕಾಯಿ ಗೊಪ್ಪಿಗತ್ಲಿ ಕಾಣತ ನೋಡಿ ಅವ.
ಓ
ಕರೆಕ್ಟ್ ರೀ ಗೌಡ್ರ, ನಾನೇ ಹೇಳ್ಬೇಕಂದ್ರೆ ನೀವು ಹೇಳಿದ್ರಿ ಇದು.
ಇದು ಯಾವಾಗ ನೀ ಹೇಳೋದಿದ್ದಿ ನನಗೆ ಇನ್ನ ನೀ?
ನೀವಿಬ್ರು ಹೋತಿರೋ ಏ ನಮ್ಮ ಒಳಗಿನ ಹುಲಿ ಕರ್ಸಂದ್ರಿ.
ಏ ಅದು ಗೌಡ ಒಳಗದಾನ.
ಏ ಯಾರಿವ
ಇವ್ರ ಇವ್ರು ಗೊತ್ತಿಲ್ಲ, ಇವ್ರ ಬದ್ಲಿ ನಾನೇ ಹಾಕಿಸ್ಕೊತೀನಿ.
ಅಂದಂಗ ಈ ಗೌಡ್ರು ಪಿ ಅನ್ನಂಗಾಯ್ತು. ಈ ಕಡೆ ಬರ್ಲೇನಿ ನೀವು ಹೋರಿ ಗೌಡ್ರ, ನಾವಿಬ್ರು ಹಾಕಿಸ್ಕೊಳ್ಳೋರದೇವು.
ಹ್ಮ್
ನಿಮ್ಗೆ ಹಾಕಿಸ್ಕೊಳಕ ಬರಲ್ಲ, ಹಾಕ್ಲಕ್ಕ ಬರೋದಿಲ್ಲ. ಯಾರು ಹಾಕ್ಲಕ್ ಹೋಗೋಣ ಮಕ್ಳು ಹಿಂಗೆ ಕಳಂ ನಿಂದಿರ್ತಾರ, ಮತ್ತೆ ಹಾಕ್ಲಕ್ಕರೆ ಹೋತಾರ, ಹಾಕ್ಲಕ್ಕೂ ಬರೋದಿಲ್ಲ.
ಬಗ್ಗದಾಗಲ್ಲ ಮಕ್ಳಿಗೆ ಬರೀ ಬಗ್ಗದ ಬರೀ ಹಾಕಿಸ್ಕೊಳಕ್ ಓಡಾಡ್ತಾರ.
ಹಾ ಹಾ
ಏನ ಎದಕ್ರೆ ಬಂದಿನು ಒಂದ್ ಸ್ವಲ್ಪ ಹೇಳಿ ಹೇಳಿ ತಿಳಿಸಿ.
ಏ ಗೌಡ್ರ, ನೀವು ಎದಕ್ಕೆ ಬಂದಿರಿ, ಎಲ್ಲಿ ಬಂದಿರಿ, ಹೆಂಗ್ ಬಂದಿರಿ, ಎದಕ್ಕೆ ಬಂದಿರಿ ಎಲ್ಲ ಗೊತ್ತು.
ಹ
ನೀವು ಹೋತಿರೋ?
ಏ ಸರಿ ಹೊಲೆ, ಎಲ್ಲಿದಾಳಕಿ? ಏ ಏನ್ ಲೇ ಆಕಿನ ಹೆಸರ?
ಏ ಏನ್ ಕಿಸ್ಬಾ ಇದಿರಿ, ಆಕಿನ ಹೆಸರು ಸುಮಾರಿ.
ಸುಮಾ ಇಲ್ಲ ಸರಿನಿ. ಸುಮಾ, ಏ ಸುಮಾ, ಸುಮಾ,
ಏ ಸಾಂಪಳ ಕೇಳಿಸ್ತದ ಎಲ್ಲಿ ಮಗ? ಒಳಗ ಅದಾರ ಕೇಳ್ತೀನಿಲ್ಲ, ಬರ್ಲ ಹಂಗ ಅವ್ರು ಬರ್ನ ಬರಕತ್ರಿ ನಡ್ರಿ.
ಏ ಲಕ್ಯ ಹೇಳ ಒಲೆ ಒಂದ್ ಸ್ವಲ್ಪ.
ಏ ನಿಮ್ ಗೌಡ್ರು ಹೊಡಸ್ಕೋತಾರ ನೋಡ್ ನನ್ನ ಕೈಲಿ. ಏ ಒಳಗ ಅದಾರಿ ಸಾಪಳ ಗೌಡ್ರ, ಮುಗ್ದದ ಎಲ್ಲಿ ನಿಮ್ದು?
ಮುಗ್ದಿತ್ತಂದ್ರ ಬಾ, ನಾನು ಹೋಗ್ಬೇಕು ಒಳಗತ್ ಹೇಳ.
ತಡ್ರಿ ನೀವು ನಡ್ರಿ ನೀವು ಗೌಡ್ರ.
ನೀವು ಭಾಳ ಲೇಟ್ ಮಾಡ್ಲತ್ತೀರಿ ನೀವು. ಅಲ್ಲಿ ಮುಂದೆ ಮಾಡಿಸ್ಕೋಬೇಕು ನೀವು ಇನ್ನ ಹೋಗಿ.
ಏ ಲಕ್ಕ ಹೇಳವಲೇ ನೀವು ಒಂದ್ ಸ್ವಲ್ಪ
ಏ
ಗೌಡ್ರ ಇವನಿಗೆ ಕಾಲ್ ಹಿಡಿದು ಗ್ವಾಡಿ ಹೊಡಿಲನ್ರಿ.
ಸ್ವಲ್ಪ ಸೈಜ್ ನೋಡ್ರಿ ಮಾತಾಡ್ರಲೇ. ನೋಡ್ ನಿಂದ ನೋಡು, ಅವಂದ್ ನೋಡು, ನಂದು ಒಬ್ರು ಕಳ್ದಿಲ್ಲ ನೀ ಎಲ್ರಿ?
ಅದಾದ್ರೆ ನಿಮಗ
ಏ ಏನ್ರ ಕೇಳತ್ತೇವಲೇ ನೀ? ಕುಡಂದೆ ಒಂದ್. ಏ ಕರೆ ಒಲೆ ಆಕಿನ ಅದ ನಿನಗ್ ಹೇಳತ್ತಿ ನೋಡ. ಸರಿ ನಡಿ ನಿಲ್ಲಿದ, ನಡಿ ನಿಲ್ಲಿದ.
ಇಬ್ರು ನುಂಗ್ಸಾಡ್ದ್ರಿ, ಇಬ್ರು ಲತ್ತಿನ್ ತಿತ್ತೀರಿ. ಸುಮ್ಮ ಸುಮ್ಮ ಹೋರಿ ಗೌಡ್ರು ಪಿ ಅಂದ್ರ ಹೋತಿನ.
ಗೌಡ್ರ ನಂದು ಹೇಳ್ರಿ ಜರ.
ನಿಂದ ಹೇಳಕ್ ಬಂದಿನ ಯಾರು ಬಂದಿನ ಇಲ್ಲಿ?
ಎಲ್ಲರಿಗೂ ಹೇಳೀನ್ರಿ ನಿಮಗ, ಅದು ಮಾಡ್ತ ನೋಡ್ರಿ ನಾ.
ನಂದ್ ಹೇಳ ಒಲೆ ಅವನಿಗೆ ವರ್ಚಸ್ ಒಂದ್ ಸ್ವಲ್ಪ ನೀ ಹೋಗಪ್ಪ ಆ ಕಡೆ.
ಹಾ ಅಟ್ ಮರ್ಯಾದೆ ಕೊಟ್ಟು ಮತ್ತೆ ಗೌಡ್ರ ಪಟ್ನೆ ಜಲ್ದಿ ಬರ್ರಿ.
ಏ ಏನ್ ಲೇಕಿನ ಹೆಸರ?
ಏ ಗೌಡ್ರ ಹೆಸರು ಗೊತ್ತಿರ್ಲಿಲ್ಲ ಅಂದ್ರೆ ಯಾರಕ್ಕೆ ಕಿ ಕಿಸಲಾಕ ಬಂದಿರಿ?
ಇರ್ಲಿ,
ಏ ನನಗೆಲ್ಲ ಗೊತ್ತದಳಪ್ಪ, ಹೋಗು.
ಏನ್ಲಿ ಹೆಸರ?
ಗೌಡ್ರ ಸುಮಾ ಅದ್ರಿ ಸುಮಾ.
ಎಷ್ಟು ಕ್ಯಾಟ್ ನೆನಪು ಹಿಡಿದಿಲಿ ನೀ, ನನಗಿಂತ ಬರಗೆಟ್ಟಿ ನೋಡ್ಲಿ. ಸರಿ ಹೋಗ. ಸುಮಾ, ಏ ಸುಮಾ, ಬಗಲ ತೆಗಿ. ಸುಮಾ, ಏನು
ಏನ್ ಗೌಡ್ರ ಹಿಂಗ್ ಬಂದ್ರಲ್ಲ, ಏನು ಹೇಳಾರ ಕೇಳಾರ ಒಮ್ಮೆ ಹಿಂಗ ಬಂದು ಬಿಡುದ?
ಹೇಳಿ ಬಂದ್ರ ನೀ ಏನು ಕರ್ಸಕಿದ್ಯಾ ನನಗೇನೇನು? ಬಾ ಶಾಣಿದಿ ಹೊರಗ, ಮತ್ತೆ ಯಾರದಾರ ಒಳಗಲ್ಲಿ?
ಏನಂದ್ರಿ? ಏ ಯಾರಿಲ್ರಿ, ನೀವ್ಯಾಕ ಹಂಗ ನೋಡಕತ್ರಿ?
ಬಾ ಹೊರಗ ಬಾ.
ಬರ್ತೀನಿ ತೋರ್, ಬರ್ತೀನಿ ಬರ್ತೀನಿ ನಿಂದ್ರಿ, ಬರ್ತೀನಿ ಬರ್ತೀನಿ ಅಲ್ಲ ನಿಂದ್ರಿ. ಅಲ್ಲ ತಮ್ಮ, ನೀರ್ ಹೇಳ್ಬೇಕಿಲ್ಲ ಗೌಡ್ರಿಗೆ, ಬಾ ನನ್ನ ಗೌಡ್ರ ಸಂಕಟ ಬಂದ ಬಿಡುದ ಹಂಗ.
ಏ ಲಕ್ಕೆ, ನೀನು ಮೊದಲು ಹೇಳಿದ್ರಿ ಲೇಕಿ.
ಏ ಏನು ಹೇಳಿಲ್ರಿಪ್ಪ.
ಇಬ್ರು ಮಾತಾಡ್ಕೋತ ಇಲ್ಲೇ ನಿಂದ್ರಿ, ಅಕ್ಕಿ ಹಾಕಿನಿ, ಅಣ್ಣ ಹೋಗೋ ಮಟ ನೀವು ಇಲ್ಲೇ ನಿಂದ್ರಿ, ನಾ ಒಳಗಿರ್ತೇನೆ.
ನಾನು ನಾನು ಬರ್ತಿದ್ದಿಲ್ಲ ಒಳಗೆ.
ನಿಮಗ ಅನ್ನ ಮಾಡಾಕ ಬರುದಿಲ್ಲ, ಎದಕ್ ಬರ್ತೀನಿ ಬರ್ತೀನಿ ಅಂತೀರಿ ಇಲ್ಲಿ ಒಳಗ?
ಹ್ಮ್ ತಿಲ್ಲಾಕ್ರೆ ಬರ್ತದಿಲ್ಲ.
ಹೆಂಗಸರ ನಾವ್ ಅದೀವಿ, ನಾ ಎಲ್ಲಾ ಅಡಿಗೆ ಮಾಡಿ ಬರ್ತೀನಿ, ನಾ ಎಲ್ಲಾ ಹೇಳ್ತೀನಿ ನಿಮ್ಗ, ಬರಾಕತ್ರಿ.
ನನಗ್ ಬರ್ತಾರ್ರಿ ದಿನ ಗೌಡ್ರಿಗೆ ನಾನೇ ಮಾಡ್ಕೊಡ್ತಾರಿ.
ಹೋಗ್ಲಿ ಹೋಗ್, ನೀರು ಹೋಗ್ ಒಳಗ.
ಯಪ್ಪ ಇಲ್ಲೇ ನಿಂದ್ರು, ನೀ ಮಾಡಿದ್ದು ನಿಮಗ ಗೌಡ್ ತಿತ್ತಾನ, ನಾ ಮಾಡಿದ್ದು ನಾನ ತಿನ್ಬೇಕು. ಅದಕ್ಕ ನೀವಿಬ್ರು ಇಲ್ಲೇ ನಿಂದಿರಿ, ನಾ ಅನ್ನ ಮಾಡಿ ನಿಮಗ್ ಹೇಳ್ತೀನಿ, ಅವಾಗ ಬರಾಕತ್ರತ್ ನೀವು. ಅಲ್ಲಿ ಮಟ್ಟ ನಿಂದ್ರಿ.
ಆಯ್ತಾಯ್ತು
ಸುಮ್ಮ ಬರ್ತೇನೆ.
ಯಾ ಏನ್ ಒಳಗ್ ಬರ್ತೀರಿ ಗೌಡ್ರ, ನಿಂದ್ರಿ ಒಂದಿಟ್ಟು ಅವಸರ
ಗೌಡ್ರ ಗೌಡ್ರ ಸುಮ್ಮನೆ ನಿಂದ್ರಿ
ಏ
ಮಾಡ್ತಿರಲ್ಲ, ಹೇಳಪ್ಪ ಹೇಳು.
ಗೌಡ್ರ ಸುಂಬರ್ ನಿಂದ್ರಿ, ಸುಂಬರ್ ನಿಂದ್ರಿ ಗೌಡ್ರ.
ಲಕ್ಕೆ, ಏ ಹೋತನ್ಲಿ.
ಗೌಡ್ರ ಹಂಗ ಮಾತ್ ಮೀರಿ ಒಳಗ್ ಹೋಗ್ಲಿಕ್ ಬರಲ್ರಿ. ಒಳಗ್ ಹೋಗಿ ಏ ಸರಿ ಆಗಿಲ್ರಿ ಸನ್ಮಾನ ನಿಮಗ.
ಇದು ಬ್ಯಾರೆ ಐತಿ, ಅದು ಬ್ಯಾರೇನು.
ಎದ್ದೆ ಇದು ಬ್ಯಾರೆ ಸನ್ಮಾನ ಹಾತದತ್ ಹೇಳಗತ್ತೇನ್ರಿ ನಿಮ್ಗ.
ಸುಮ್ ನಿಂದ್ರಂತೆ ಇಲ್ಲಿ.
ಹಾ ಗೌಡ್ರ ನೀವು ಭಾಳ ಬೆನ್ನ ಹತ್ತಲಿಕ್ ಹೋಗ್ಬೇಡ್ರಿ, ಸುಮ್ಮ ಹಾತ್ ಬಟ್ಟಿ ಮ್ಯಾಗ ಕೆಲಸ ಮಾಡ್ಕೋತ ಬರ್ರಿ ನೀವು.
ಏ ಈ ಕಡೆ ಈ ಕಡೆ ಬಿಟ್ಟಿನ ಲೇಕಿ ಸಿಗಾನದು ಎಲ್ಲಾನ.
ಮತ್ತ ಅದು ಬಿಟ್ಟು ಏನ್ ಚಾರ್ ಮಾಡ್ರಿ ಮತ್ತೀಗ?
ಏ ಎಲ್ಲ ಹೇಳ್ಬೇಕನ್ಲಿ ನಿನಗ?
ಗೌಡ್ರ ಜರಾ ಸರಿ ಸರಿ ಏನೋ ಸಪ್ಪಳ ಆಗ್ಲತ್ತದ.
ನೀವ್ಯಾಕ್ರು ಇಲ್ಲಿ?
ಗೌಡ್ರ, ನಿಮ್ಗೆ ಅವಾಗ ಹೊಯ್ಕೊಂಡ್ರಿ ನಾ ಗಾಡಿ ಆದ್ರಿ ಗೌಡ್ರ ಅಂತೇಳಿ. ಎಲ್ಲಿ ಕೇಳ್ತೀರಿ ನನ್ನ ಮಾತ?
ಯಾರ್ದು ಕೇಳಿ ಯಾರ್ದು ಬಿಡ್ಲಿ, ನೀ ಯಾಕೆ ಇಲ್ಲಿ?
ಒಂದ್ ಸ್ವಲ್ಪ ಕೆಲಸ ಇತ್ತು ಬಂದಿದ್ದ.
ಅನ್ನ ಅನ್ನ ಮಾಡ್ದಳ?
ಅನ್ನ ಮಾಡುದು ಆಯ್ತು, ಉಣುದು ಆಯ್ತು.
ಏ ಲಕ್ಯ
ಗೌಡ್ರ, ಅನ್ನ ಕುದಿಸಿ ಉಂಡ್ ಹೋದ್ರಿ ಅವ್ರು ಹೊಯ್ಕೋರೇನ?
ಓ ಏನು ಸುಮಾ, ಏ ಸುಮಾ, ಏ ಏನ್ ಲೇಕಿ
ಏನಾತು?
ಏನಾತ? ಅವ ಯಾಕೆ ಒಳಗ್ ಬಂದಿದ್ದ?
ಊಟ ಮಾಡಕ
ನಾನು ಬರ್ತೀನಿ ಅಂದಿ, ಬ್ಯಾಡ ಅಂದಿ ಆಗಲೇ.
ಮತ್ತೆ ಇಡ್ತೀನಿ ಅಕ್ಕಿ ರಗಡದಾವ್ ರೇಷನ್ ಅಕ್ಕಿ.
ನೀ ಇಡ್ಲಾಗೆ ಕೂತಿ ಅಕ್ಕಿ ಗೊತ್ತಾಯ್ತು ನನಗ.
ಈಗ ಆಗಳ ಕುದ್ಸದ್ ಖಾಲಿ ಮಾಡಿದ್ರಿ ಈಗ.
ಅದಕ್ಕ ಕೂತೀನಿ. ಏ ಗೌಡ್ರು ಬಂದ್ರ ಉಂಡ್ ಹೋದ್ರು.
ಇವನಿಗೆ ಉಣಿಸ್ ಕಳ್ಸು, ನಾ ಹೋಗ್ತೀನಿ.
ಏ
ಬರುದು ಬಂದಿರಿ, ಇಬ್ರು ಕೂಡಿ ಊಟ ಮಾಡ್ಕೊಂಡು ಹೋಗಕತ್ರಿ ಬರಲ್ಲ.
ಗೌಡ್ರ, ನೀವು ಹೋಗಿ ಉಂಡು ಬರ್ರಿ, ನಾ ಇಲ್ಲೇ ಕುಂಡಿರ್ತೀರಿ ಹೋರಿ.
ಹ
ನಡಿ ಹೇಳಲೇ.
ಏ ಹೋಗ ಮರ.
ಅಲ್ಲ ಅವನು ಹಾತ್ ನೋಡಿ ಮಗನ ಕೊಂಡ್ರು.
ನಮ್ಮ ಗೌಡ ಏನು ಹುಚ್ಚದ, ಎಲ್ಲ ಸನ್ಮಾನ ನನ್ನ ಬಲ್ಲಿ ಅದ, ಮನಿಗೆ ಹೋಗಿ ಏನು ಏನು ಕಿಸ್ತಿರ್ಬೇಕು. ಏ ನಮ್ಮ ಗೌಡ ಹೋಗ್ಯಾನ ಕಾಣಿಸೋದಿಲ್ಲ, ಎಷ್ಟು ಮರ್ಯಾದೆ ಅದ ನಮ್ಮ ಗೌಡ. ನಿಮ್ಗೆ ಏನಾಗಿದೆ ಲೆಕ್ಕ ಇಲ್ಲಿ ಬರ್ಲೆ.
ಬಾ ಸುಮಾ.
ನಿಮ್ಮ ಗೌಡು ಸ್ವಲ್ಪ ಬುದ್ಧಿ ರೀ ಅದೇನಿಲ್ಲ,
ನಾನು ಅನ್ನ ಕೇಳಿಲ್ಲ ಅವ್ರಿಗೆ.
ಕೇಳಿ ನೋಡೋಣ. ಬುದ್ಧಿ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ ನೋಡಿ.
ಏ ನಿನ್ನ ಹೆಸರೇನ್ಲಿ?
ಹಾಂ, ನನ್ನ ಹೆಸರು ಅಪ್ಪಣ್ಣ.
ಪೇ
ಹಾಂ, ಅಪ್ಪೆ ಅಲ್ಲಕ್ಕೆ ಹೋಗ್ಬೇಡ್ರಿ, ಸೂಕ್ಷ್ಮ್ಯಾಗ ಅಪ್ಪಣ್ಣ ಅನ್ರಿ ಜರ.
ಹೋಲ್ ಬಿಡು, ಏನ್ ನಾ ಅಂದಿದ್ದು ನಿನಗೇನ್ ಹತ್ತದೈತೆ? ಅಲ್ಲೂ ಸೂಕ್ಷ್ಮಿ ಮರ್ಯಾದೆ ಒಳಗೆ ಗೌಡ ಅಂತ ಹೇಳ್ತಿ, ಒಳಗ್ ಹೋಗಿ ಬಂದಾನು ಹೆಂಗ್ ಕಿಮ್ಮತ್ ಐತಿಲ್ಲ ನನಗ.
ಹಾಂ, ಅವರು ಇಲ್ಲಿ ಮೆಸ್ ಹಚ್ಚಾರ, ದಿನ ಊಟಕ್ಕೆ ಮಧ್ಯಾಹ್ನದಾಗ ಇಲ್ಲೇ ಊಟ ಮಾಡ್ತಾರ.
ಹ್ಮ್ ಇಲ್ಲೇ ನಾ ಹಚ್ಚಿದ್ ಗೊತ್ತಿಲ್ಲೇನ ಅವ್ರಿಗೆ?
ಹಾ, ಮತ್ ನೀನು ಹೋಗಿ ಊಟ ಮಾಡವಾ.
ಹಂಗವ ಏನಿದು?
ಆಗಳ ಬಂದಾಗಿಂದನೂ ಇದನ್ನ ಹೇಳಾಕತ್ತೀನ್ರಿ ಅವ್ರಿಗೆ.
ಏ ಅಕ್ಕ ಅಂದ್ರೆ ಏನ್ ತಿಳಿದಿದಿ, ಎದ್ರ ಸಲ ಬಂದಿರಿ ನೀವು? ಇಲ್ಲಿ ಮೆಸ್ ಅದ, ಅವರು ಮಂದಿಗೆ ಊಟ ಹಾಕ್ತಾರ. ಹಿಂಗೆ ಮಾಡಿ ಗಜ್ ತಿಂದು ಹೋಗಿರಿ ನೀವು ಏನ್ರಿ?
ಆಯ್ತಣ್ಣ, ನಾ ಸ್ವಲ್ಪ ಊಟ ಮಾಡಿ ಬರ್ಲಾ ಲಕ್ಯ?
ಮಾಡಿ ಬರ್ರಿ ಗೌಡ್ರ.
ಏ ಇವ್ನಿಗೆ ಕರ್ಕೊಂಡು ಹೋಗ್ರಲ್ಲ
ಇಲ್ಲ ಅಣ್ಣ, ಅನ್ನ ತುಸು ಐತಿ, ನಾಳೆಗ್ ಮಾಡ್ತೀನಿ ಮತ್.
ಈಗ ಹಿಂಗಕ್ಕ? ಹ್ಞೂ ಆಯ್ತವ, ಆಟ ಮಾಡು.
ನೀವಿಬ್ರು ಇಲ್ಲೇ ಕುಂದ್ರ. ಹಾ
ಆಯ್ತು ಆಯ್ತು, ನಾ ಕುಂಡಿರ್ತೀವಿ, ಹೋಗ್ಬರ್ರಿ.
ಏ ಬಾರೋ.
ಹ್ಮ್ ಲಕ್ಯ, ಯಾರೇ ಬರ್ತಾರೇನೋ, ನಾ ಬರತಾನ.
ಆಯ್ತು ಆಯ್ತು ರೀ ಗೌಡ್ರ, ಯಾವ ಮಗ ಬರ್ತಾನೆ ನಾನು ನೋಡ್ತೀನಿ ರೀ. ಬರ್ರಿ. ಏ ಸರಿ, ಕುರ್ಚಿ ಬಿಡು. ನಮ್ ನಮ್ಮ ಗೌಡ ಹೋಗ್ಯಾನ ಈಗ ಒಳಗೆ.
ಯಾಕೋ
ಸರಿ,
ನಿಮ್ಮ ಗೌಡಗ ನಿನ್ನ ಕೂಡ ಠೊಳ್ಳ ಅನ್ನಿಸ್ತೀನಿ
ನನಗೆ ಹೇಳ ಒತ್ತ ಒತ್ನ ಮೂರು ಉಳಿಕಾಯಿ ಬಿದ್ದಿ. ಸರಿ ಬಿಡು ಕುರ್ಚಿ.
ಗೌಡ್ರ.
ಏನು ಮರ ಒದಿಲಕ್ಕೆ ಬರ್ಲತ್ತೇನಲ್ಲ. ಇಲ್ಲಿ ನೋಡಿಲಿ, ನಮ್ಗೆ ಗೌಡಿಲ್ಲ ಅಂತೇಳಿ ಉಳಿದ್ನಿ, ಇಲ್ಲಂದ್ರ ಮಗನ ನಿಂದ ಹರಿದ ಹನ್ನೆರಡ ಮಾಡ್ತಿದ್ನಿ.
ಹುಲಿ ಅದಿಲ್ಲ, ಹುಲಿ ಒಳಗ. ಗೌಡ್ರ ಜಲ್ದಿ ಬರ್ತೀರಿ ಏನು ಒಳಗ್ ಬಾ ಅಂದ್ರಿ ನನಗೆ. ಹಾ ಹಾ ನೋಡ್ ನಮ್ ಗೌಡನ ಸಪ್ಪಳ ಹ್ಯಾಂಗದ ಒಳಗ ಅಡಗಾರ್ಕತ್ತದ ಬಾಗ್ಲ.
ಏ ಲಕ್ಯ, ಏ ಊಟನು ಬೇಡ ಏನು ಬೇಡ, ನಡ್ಲಿ. ಬ್ಯಾರನೇ ಅದಪ್ಪ ಲೆಕ್ಕ ಇಲ್ಲಿ, ಮೊದಲಿನಂಗಿಲ್ಲ ಹೊಟ್ಟೆ ಇಲ್ಲಿ. ನಡಿ.
ಯಾಕ್ರಿ ಗೌಡ್ರ ಊಟದ ಏನೈತ್ರಿ?
ಏ ಬ್ಯಾಡ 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 ಬಾ, ಬ್ಯಾಡ ಓಡ.
ಬಾ, ಬಾ, ಬಾ.